Hi hello friends, welcome to my channel. Gowrishankara ಧಾರಾವಾಹಿಯಲ್ಲಿ ಶಂಕರಂಗೆ ಭುವಿನೇ ತನ್ನ ಮಗಳು ಅನ್ನೋ ಸತ್ಯ ಗೊತ್ತಾಗುತ್ತೆ. ಅದೇಗೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಭುವಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಶಂಕರಂಗೆ ಗೊತ್ತಾಗಿ ಭುವಿನ ನೋಡೋದಕ್ಕೆ ಅಂತ ಹಾಸ್ಪಿಟ್ಲಿಗೆ ಓಡೋಡ್ ಬರ್ತಾನೆ. ಆಗ ಗಂಗಾ ಕೂಡ ಶಂಕರನಿಂದನೇ ಓಡ್ ಬರ್ತಾಳೆ. ಈಗ ಶಂಕರ ರಿಸೆಪ್ಷನಿಸ್ಟ್ ಹತ್ರ, ಮೇಡಮ್ ಇಲ್ಲಿ ನಮ್ಮ ಮಗ ಒಂದು ಅಡ್ಮಿಟ್ ಆಗೈತೆ, ಭುವಿ ಭುವಿ ಅಂತ ಆಕ್ಸಿಡೆಂಟ್ ಆಗೈತಲ್ಲ, ಅವರು ಯಾವ ವಾರ್ಡ್ನಲ್ಲಿ ಅವರೇ ಮೇಡಮ್ ಅಂತ ಹೇಳಿದಾಗ ರಿಸೆಪ್ಷನಿಸ್ಟ್ ಅವರು ಒಂದು ನಿಮಿಷ ಇರಿ ಅಂತ ಹೇಳಿ ಯಾವುದೋ ಕಾಲ್ ಬರುತ್ತೆ, ಮಾತಾಡ್ತಾ ಇರ್ತಾರೆ. ಈಗ ಶಂಕರ ಮೇಡಮ್ ಬೇಗ ಹೇಳಿ ಅಂತ ಹೇಳಿದಾಗ ಅವರು ಒಂದು ನಿಮಿಷ ಇರಿ ಹೇಳ್ತೀನಿ ಅಂತ ಹೇಳಿದಾಗ ಶಂಕರ ಕಾತರ ತಡೆಯಕ್ಕಾಗ್ದಲೆ ಅವನೇ ಹುಡ್ಕೋಕೆ ಅಂತ ಹೋಗ್ತಾನೆ. ಈಗ ಗಂಗಾ ಇಲ್ಲಿಗೆ ಬರ್ತಾಳೆ. ಗಂಗಾ ನೀನಿಲ್ಲಿ ಅಂತ ಹೇಳಿದಾಗ ಗಂಗಾ, ಅದು ಶಂಕರ ಅವರೇ, ನಮ್ಮ ಮನೆಗೆ ಬಂದಿದ್ದಲ್ಲ ಪುಟ್ಟ ಹುಡುಗಿ ಭುವಿ, ಅವಳಿಗೆ ಆಕ್ಸಿಡೆಂಟ್ ಆಯಿತು ಅಂತ ಗೊತ್ತಾಯ್ತು, ಅದಕ್ಕೆ ಏನಾಗಿದೆ ಅಂತ ನೋಡ್ಕೊಂಡು ಹೋಗಿ ಬಂದೆ. ಏನಾಗಿದ್ಯಂತೆ, ಹೇಗಿದ್ದಾಳಂತೆ ಮಗು ಅಂತ ಹೇಳಿದಾಗ ಶಂಕರ, ಅಯ್ಯೋ ನನಗೂ ಗೊತ್ತಿಲ್ಲ ಗಂಗಾ ಅವರೇ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ರೌಡಿ ಬೇಬಿಗೆ ಇವತ್ತು ಈ ಸ್ಥಿತಿ ಬಂದ್ಬಿಡ್ತು. ಆ ರೌಡಿ ಬೇಬಿ ನನ್ನನ್ನು ಫ್ರೆಂಡ್ಗಿಂತ ಹೆಚ್ಚಾಗಿ ಪ್ರೀತಿಸೋಳು, ನನ್ನ ಪ್ರಾಣ ಉಳಿಸಿದ ದೇವತೆ, ಆ ದೇವತೆಗೆ ಇವತ್ತು ಈ ಸ್ಥಿತಿ ಬಂದ್ಬಿಡ್ತು, ನಾನು ಆಮೇಲೆ ಮಾತಾಡ್ತೀನಿ ಗಂಗಾ ಅವರೇ ಅಂತ ಶಂಕರ ಭುವಿನ ಹುಡ್ಕಕ್ಕೆ ಅಂತ ಹೋಗ್ತಾನೆ. ರೌಡಿ ಬೇಬಿ ಎಲ್ಲಿದ್ಯಾ ರೌಡಿ ಬೇಬಿ ಅಂತ ಹುಡ್ಕೊಂಡು ಹೋಗ್ತಾನೆ. ಈಗ ಗಂಗಾ ಮನ್ಸಲ್ಲೇ ಇದೇನಿದು ಫ್ರೆಂಡು ಅಂತ ಹೇಳ್ತಾ ಇದ್ದಾನೆ, ಹಾಗಾದ್ರೆ ಭುವಿ ಇವ್ರ ಮಗಳು ಅನ್ನೋ ಸತ್ಯ ಇವನಿಗೆ ಗೊತ್ತಿಲ್ವಾ, ಒಳ್ಳೇದೇ ಆಯ್ತು ಅಂತ ಗಂಗಾ ಮನ್ಸಲ್ಲೇ ಅನ್ಕೊಂತಾಳೆ. ಈಗ ಶಂಕರ ವಾರ್ಡ್ ಮುಂದೆ ಬರ್ತಾನೆ. ಅಲ್ಲಿ ಪೊಲೀಸರು ಕಾವಲಾಗಿ ನಿಂತಿರ್ತಾರೆ. ರೌಡಿ ಬೇಬಿ, ನಮ್ಮ ಮಗ ಇಲ್ಲಿ ಒಂದು ಅಡ್ಮಿಟ್ ಆಗೈತೆ, ಅದಕ್ಕೆ ಆಕ್ಸಿಡೆಂಟ್ ಆಗೈತೆ, ನಾನು ನೋಡೋಕೋಬೇಕು, ಬೇಗ ಬಿಡಿ ಅಂತ ಹೇಳಿದಾಗ ಪೊಲೀಸರು, ಇಲ್ಲಪ್ಪ ನಾ ಬಿಡೋದಿಲ್ಲ, ಇಲ್ಲಿರೋದು ಡಿ ಸಿ ಮೇಡಮು ಮತ್ತೆ ಅವ್ರ ಮಗಳು ಭುವಿ ಅಂತ ಹೇಳಿದಾಗ ಶಂಕರಗೆ ಗಾಬರಿ ಆಗುತ್ತೆ. ಈಗ ಗಂಗಾ, ಶಂಕರವರೇ ಭುವಿ ಇಲ್ಲಿಲ್ಲ, ಬನ್ನಿ ಹೋಗೋಣ ಅಂತ ಹೇಳಿದಾಗ ಶಂಕರಂಗೆ ಕೋಪ ಬರುತ್ತೆ. ಗಂಗಾ ಒಂದ್ ನಿಮಿಷ ಅಂತ ಹೇಳಿ ಗಂಗಾನ ದೂರ ತಳ್ತಾನೆ. ಇದರಿಂದ ಗಂಗಾಗೆ ಶಾಕ್ ಆಗುತ್ತೆ. ಈಗ ಶಂಕರ, ಅಣ್ಣ ನಿಮ್ಮ ಡಿ ಸಿ ಅವ್ರ ಹೆಸ್ರು ಏನಂದ್ರಿ ಅಂತ ಹೇಳಿದಾಗ ಅವರು ಗೌರಿ ಮೇಡಮ್, ಅವ್ರ ಮಗಳ ಹೆಸ್ರು ಏನಂದ್ರಿ, ಭುವಿ, ನಿಮ್ಮ ಡಿ ಸಿ ಮಗಳ ಹೆಸರು ಭುವಿ ಅಂತನಾ ಅಂತ ಹೇಳಿದಾಗ ಕಾನ್ಸ್ಟೇಬಲ್ ಅವರು, ಹೌದಪ್ಪ ಭುವಿ ಅಂತಾನೆ, ನೀವು ಆ ಕಡೆ ಹೋಗಿ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದಾಗ ಶಂಕರಂಗೆ ಶಾಕ್ ಆಗುತ್ತೆ. ಹಾಗಾದರೆ ಭುವಿ ನನ್ನ ಮಗಳ ಅಂತ ಶಂಕರ ಅಲ್ಲೇ ಕುಸ್ತು ಬಿದ್ದುಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.